ಸ್ನೇಹಿತರೆ, ನಮ್ಮೂರಿನ ಗಣಪತಿ ಚಿಕ್ಕದಿರ್ಬೋದು, ಆದರೆ ಹುಡುಗರ ಶ್ರಮ ದೊಡ್ಡದಾಗಿತ್ತೆ.
ಗಣಪತಿ 5 ಅಡಿ ಐತೆ, ಬೇಜಾರು ಮಾಡ್ಕೋಬೇಡಿ.
ನಾವು ನಮ್ಗಿಂತ ದೊಡ್ಡವರು ವಿತ್ ನಾವು ಯಾವುದೇ ಗಣಪತಿಗೆ ಇನ್ವಾಲ್ವ್ ಆಗಿಲ್ಲ, ಆದರೆ ಬಟ್ ನಮ್ಗೆ ಸಣ್ಣವರು ಇವರು. ಇವರೆಲ್ಲ ಮನ್ಸು ಮಾಡಿ ಇವತ್ತು ಊರಲ್ಲಿ ಗಣಪತಿ ಬಂದು ಕೂತಿದೆ. ಅದಕ್ಕೆ ಹುಡುಗರಿಗೆ ಒಂದು ಊರ ಕಡೆಯಿಂದ ಒಂದು ಧನ್ಯವಾದಗಳು. ಯಾಕಂದರೆ ಊರಲ್ಲಿ ಯಾವುದೇ ಒಂದು ಸಂಭ್ರಮ ಬೇಕಂದ್ರೆ, ಅದಕ್ಕೊಂದು ಎಂಜಾಯ್ಮೆಂಟ್ ಬೇಕಂದ್ರೆ ನಮ್ಮ ಗಣಪತಿನ ಅವಶ್ಯಕತೆ ಇತ್ತು ಸದ್ಯಕ್ಕೆ. ಅದಕ್ಕೆ ಹುಡುಗರೆಲ್ಲ ಸಪೋರ್ಟ್ ತಗೊಂಡು ಅವ್ರ ಇವ್ರ ಹತ್ರ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡು ಅಮೌಂಟ್ ಕಲೆಕ್ಟ್ ಮಾಡಿ ಊರಿಗೆ ಇವತ್ತು ಗಣಪತಿ ತಂದು ಕೂರಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಸಮುದಾಯ ಭವನದ ಗಣಪತಿ ಕೂರ್ಸಾಯಿತು ಫೈನಲಿ.
ಎಲ್ಲರೂ ಬನ್ನಿ.
ಎಲ್ಲರೂ, ಹಾಂ.
ಚೆನ್ನಾಗಿ ಪ್ರಸಾದ ತಿನ್ಕೊಂಡು ಹೋಗಿ.
ಎಲ್ಲ ಎಂಜಾಯ್ಮೆಂಟ್ ಎಲ್ಲ ಗಣಪತಿ ಇಟ್ಟಿದ್ದಾರೆ ಹುಡುಗರೆಲ್ಲ.
ಆನೆ ಮೇಲೆ ಅಂಬಾರಿ ಕೂತಂಗೆ.
ಆನೆ ಮೇಲೆ ಅಂಬಾರಿ.
ಆನೆ, ಆನೆ, ಆನೆ ತೋರ್ಸ್ಲಾ?
ಆನೆ ಮೇಲೆ ಅಂಬಾರಿ.
ಆನೆ ಗಣಪತಿ. ಆನೆ ತೋರ್ಸ್ಬೇಕನ್ನ?
ಮಸ್ತಿದೆ ಬಿಡು. ಹಾ?
ಆನೆ ಮೇಲೆ ಅಂಬಾರಿ ವಿಡಿಯೋ ಏನಾದ್ರು ಇದೆಯಾ?
ಆನೆ ಮೇಲೆ ಅಂಬಾರಿ ಕೂರಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಸಿಗೋಣ ಈಗ ಮುಂದಿನ ವಿಡಿಯೋದಲ್ಲಿ.